ಷೇರು ಮಾರುಕಟ್ಟೆಯ ವಾರದ ಕಥೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನ್ಯಾಗ ನಾವು ಹೋದ ವಾರ ಏನೇನಾತಂತ ನೋಡೋಣ ಮತ್ತು ಮುಂದಿನ ವಾರ ಏನೇನು ಮೇನ್ ಇವೆಂಟ್ ಇದಾವೆ ಸ್ಟಾಕ್ ಮಾರ್ಕೆಟ್ನ್ಯಾಗ, ಹಾಲಿಡೇ ಎಷ್ಟಿದಾವ ಏನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ್ಯಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಹೋದ ವಾರನಾಗ ನಿಫ್ಟಿ ನಮ್ಮದು 2%ಕ್ಕಿಂತ ಹೆಚ್ಚಿರೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.78% ಏರೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು 2.10% ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಹೋದ ವಾರನೇ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಪಾಸಿಟಿವ್ ಕ್ಲೋಸಿಂಗ್ ಕೊಡೋಕೆ ಮೇನ್ ರೀಸನ್ ಏನಂತಂದ್ರೆ FIಸ್ದ ಬೈಯಿಂಗ್. ಮತ್ತು ವೀಕ್ಷಕರೇ, FIಸ್ದ ಬೈಯಿಂಗ್ ನಮ್ಮ ಮಾರ್ಕೆಟ್ನಾಗ ಬರತೈತಿ. ಮತ್ತು ಕೆಲವೊಂದು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೇಳಿಕೆಗಳನ್ನು ಬಂದು, ಅದ್ರ ಮೇನ್ ಹೇಳಿಕೆ ಏನಂತಂದ್ರೆ ನಮ್ಮ ಗೌರ್ಮೆಂಟ್ ಅದ ಅಫಿಷಿಯಲಿ ಹೇಳಿಲ್ಲ, ಬಟ್ ಮೇನ್ ಹೇಳಿಕೆ ಏನು ಹೇಳ್ರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಇಂಡಿಯಾ ರಷ್ಯಾದಿಂದ ಆಯಿಲ್ ತೊಗೊಳೋದ ನಿಲ್ಲಿಸ್ತೈತಿ, ಈಗ ರಷ್ಯಾದಿಂದ ಆಯಿಲ್ ತೊಗೊಳಂಗಿಲ್ಲ ಅಂತ ನರೇಂದ್ರ ಮೋದಿ ಅವ್ರು ನನಗೆ ವಿಶ್ವಾಸದಿಂದ ಹೇಳಿದಾರ. ಆ ಥರ ಎಲ್ಲ ಮೀಡಿಯಾ ಮುಂದೆ ಹೇಳಿಕೆಗಳನ್ನು ಕೊಟ್ರೆ ಅದ್ರಲ್ಲೇನು ಸ್ವಲ್ಪ ಮಾರ್ಕೆಟಿಗೆ ಪಾಸಿಟಿವ್ನ ಆತ್ರಿ. ಅದು ಎದಕ್ಕೆ ಪಾಸಿಟಿವ್ ಆತಂತ ನಂದು ಮನ್ನಿ ವಿಡಿಯೋ ನೋಡ್ರಿ ನೀವು. ಮನ್ನಿ ವಿಡಿಯೋನ ಡೀಟೇಲ್ದಾಗ ನಾ ತಿಳಿಸೀನಿ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ಅದ ಕಾರಣನೂ ವೀಕ್ಷಕರೇ ಓವರಾಲ್ ಮಾರ್ಕೆಟ್ ಈ ಥರ ಏರೈತಂತ ನಾವು ಅನ್ಬೋದ. ಪಾಸಿಟಿವ್ ಏನಂತಂದ್ರೆ ನಿಫ್ಟಿ 25,500 ಮ್ಯಾಗ ಹೋಗಿ 25,700 ಮ್ಯಾಗ ಟ್ರೇಡ್ ಆಗತೈತಿ. ಓವರಾಲ್ ಇದು ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರ, ಶುಕ್ರವಾರ ದಿನ ರಾತ್ರಿ US market ಯಾವ ಥರ ಕ್ಲೋಸಿಂಗ್ ಕೊಟ್ಟವಂತ ನೋಡ್ರ ನೋಡ್ಬೋದು. ಡೌ ಜೋನ್ಸ್ ಏನೈತ್ಲ ರೀ ಅದ 0.52% ಏರೈತಿ. S&P 500 0.53% ಏರೈತ್ರಿ. ಮತ್ತು ನ್ಯಾಸ್ಡ್ಯಾಕ್ ನೋಡ್ಬೋದು 0.59% ಏರೈತಿ. ಅಂದ್ರೆ ಮೂರು ಇಂಡೆಕ್ಸ್ ವೀಕ್ಷಕರೇ USದು ಅರ್ಧ ಅರ್ಧ ಪರ್ಸೆಂಟೇಜ್ ಶುಕ್ರವಾರ ದಿನ ರಾತ್ರಿ ಕ್ಲೋಸಿಂಗ್ ಕೊಟ್ಟ ಅಂತ ಅನ್ಬೋದು. ಅದೇ ಕಾರಣ ಗ್ಲೋಬಲ್ ಮಾರ್ಕೆಟ್ ಫ್ಲ್ಯಾಟನ ಐತಂತ ನಾವು ಅನ್ಬೋದು. ಮೇನ್ ಏನಂತಂದ್ರೆ ಮುಂದಿನ ವಾರನಾಗೂ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೇಳಿಕೆಗಳ ಮ್ಯಾಗ ಕಣ್ಣಿರ್ಬೇಕಾ. ಯಾಕಂದ್ರೆ ಮತ್ತೊಂದನ್ನು ಹೇಳಿಕೆ ಕೊಟ್ಟಾರ ಅವರು, ಅದೇನಂತಂದ್ರೆ ಇಂಡಿಯಾರ ಈಗ ನಿಲ್ಲಿಸ್ತೈತೆ ಆಯಿಲ್ ರಷ್ಯಾದಿಂದ ಬೈಯಿಂಗ್ ಮಾಡೋದ ಅಂತ ನಂಗೆ ನರೇಂದ್ರ ಮೋದಿ ಅವ್ರು ಹೇಳ್ಯಾರಂತ ಡೊನಾಲ್ಡ್ ಟ್ರಂಪ್ ಅವ್ರು ಮೀಡಿಯಾ ಮುಂದೆ ಹೇಳ್ರ. ಈಗ ಎರಡನೇ ದೇಶದ ಬಾರಿ ಐತಿ, ಆ ದೇಶ ಯಾವ್ದಂತಂದ್ರೆ ಚೀನಾ. ಚೀನಾನು ರಷ್ಯಾದಿಂದ ಭಾಳ ಆಯಿಲ್ ತೊಗೋತೈತಿ. ಈಗ ಅದನ್ನು ನಾನು ನಿಲ್ಲಿಸ್ಬೇಕಾ ಹಂಗೆ ಹಿಂಗೆ ಅಂತ ಹೇಳಿಕೆ ಕೊಟ್ರೆ ಅದ ಕಾರಣ ಅದ್ರಲ್ಲೇ ಏನೇನು ಮತ್ತು ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಉಂಟಾಗ್ತೈತಂತ ಈ ಮನುಷ್ಯನ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಯಾವಾಗ ಏನು ಹೇಳಿಕೆ ಹೇಳಿ ಮಾರ್ಕೆಟನ್ನು ಏರಿಳಿತವನ್ನು ತೋರಿಸ್ತಾರಂತ ಹೇಳಕ್ಕೆ ಬರಂಗಿಲ್ಲ. FI DIs data ನೋಡ್ರೆ ನೋಡ್ಬೋದು ವೀಕ್ಷಕರೇ, FIಸ್ದ ಟೋಟಲ್ ಓವರ್ ಆಲ್ ಈ ತಿಂಗಳನ್ನ October 1 ತಾರೀಕಿಂದ October 17 ತನಕ ನೋಡ್ರೆ 586 ಕೋಟಿದ ಸೆಲ್ಲಿಂಗನ್ನು ಬಂದೈತಿ. ಬಟ್ ನೋಡ್ಬೋದು 1,000 ಕೋಟಿಗಿಂತನೂ ಕಡಿಮೆ ಸೆಲ್ಲಿಂಗ್ ಮಾಡ್ಯಾರ. ಅದ್ರಾಗೆ ಈಗ ಒಂದು ನಾಲ್ಕೈದು ದಿನ ಆತ ಕಂಟಿನ್ಯೂ ವೀಕ್ಷಕರೇ ಬಾಯಿಂಗನ ಬರತೈತಿ. ನೋಡ್ಬೋದು ಗ್ರೀನ್ ಗ್ರೀನ್ನಾಗನ ಐತಿ. ನಮ್ಮ ದೇಶದ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸರೇ ನಿಮ್ಮೆಲ್ಲರಿಗೂ ಗೊತ್ತೈತಿ, DIs continue ಮೊದಲು ಬಾಯಿಂಗ್ ಮಾಡತ್ತೀರ, ಈಗ ಬಾಯಿಂಗ್ ಮಾಡ್ಯಾರ.
ನೋಡ್ಬೋದು, 1 ಅಕ್ಟೋಬರ್ದಿಂದ 17 ಅಕ್ಟೋಬರ್ ತನಕ 28,000 ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡ್ಯಾರ. FIs selling ಕಡಿಮೆ ಆಗೈತಿ, FIs buying ಬರತೈತಿ ಮತ್ತು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ರೇ ಕಂಟಿನ್ಯೂ ಬೈಯಿಂಗನ್ನು ಮಾಡತ್ತಾರ. ಅದ ಕಾರಣ ಓವರ್ ಆಲ್ ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣ ಹೋದ ವಾರ ನಿಫ್ಟಿ, ಸೆನ್ಸೆಕ್ಸ್ 2-2%ಕ್ಕಿಂತನೂ ಹೆಚ್ಚು ಏರ್ಯಾವ ಅಂತ ನಾವು ಅನ್ಬೋದು. ಮತ್ತು ನಾವೀಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ರೆ ನೋಡ್ಬೋದು. ನಿಫ್ಟಿ ಈಗ 25,700 ಮ್ಯಾಗ ಟ್ರೇಡ್ ಮಾಡತೈತ್ರಿ. 25,500 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಬಟ್ ಒಂದು ರೆಸಿಸ್ಟೆನ್ಸು ಐತಿ. ಆ ರೆಸಿಸ್ಟೆನ್ಸ್ ಯಾವ್ದಂತಂದ್ರೆ 25,800. 25,800 ಏನ್ರಿ ಬ್ರೇಕ್ ಮಾಡಿ ಮತ್ತು ವೀಕ್ಷಕರೇ, ಎರಡನೇ ರೆಸಿಸ್ಟೆನ್ಸ್ 26,300. ಇವು ಎರಡು ಏನ್ರೆ ಬ್ರೇಕ್ ಮಾಡಿತ್ತಂತಂದ್ರೆ ಮತ್ತು Nifty all time high touch ಆಗ್ತೈತಿ. ಒಂದ್ಸಲ ಆಲ್ ಟೈಮ್ ಹೈ ಟಚ್ ಅಂತಂತಂದ್ರೆ ಮತ್ತು ವೀಕ್ಷಕರೇ, ಕಂಟಿನ್ಯೂ ಮಾರ್ಕೆಟ್ ಏರ್ಕೊಂತಾನೆ ಹೋಗ್ತೈತೆ ಅಂತ ನನಗೆ ಅನಿಸ್ತೈತಿ. ಈಗ ಮೋಸ್ಟ್ಲಿ ಇನ್ನೂ 2-3 ಕ್ವಾರ್ಟರ್ನಾಗ ಆಲ್ ಟೈಮ್ ಹೈ ಟಚ್ ಮಾಡ್ತೈತಿ ರೀ ನಮ್ಮ ನಿಫ್ಟಿ. ಯಾಕಂತಂದ್ರೆ ಇದೇನು GST ಕಡಿಮೆ ಮಾಡ್ಯಾರ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು, ಏನು ಟ್ಯಾಕ್ಸ್ಗಳದು ಕಡಿಮೆ ಮಾಡ್ಯಾರ, ಅದ್ರದ್ದು ವೀಕ್ಷಕರೇ ನಮಗೆ ಪರಿಣಾಮ 2-3 ತಿಂಗಳು ಬಿಟ್ಟು ಕಾಣ್ತೈತಿ. ಅದ ಕಾರಣ ಈ ಕ್ವಾರ್ಟರ್ನಾಗ ಕೆಲವೊಂದು ಕಂಪ್ನಿಗಳದ್ದು ರಿಸಲ್ಟ್ ಚಲೋ ಬರತೈತಿ, ಬಟ್ ಅಷ್ಟು ಚಲೋ ಬರವತ್ತ. ಬಟ್ ಈಗ ಬರೋ 2-3 ಕ್ವಾರ್ಟರ್ ಏನಿರ್ತಾವ ಅಲ್ಲಿ ಭಾಳ ಚಲೋ ರಿಟರ್ನ್ ಬರ್ತೈತಿ ರೀ. ಇಂಡಿಯಾನ ಕನ್ಸಂಪ್ಷನ್ ಹೆಚ್ಚಾಗ್ತೈತೆ ಅಂತ ನನಗನ್ನಿಸ್ತೈತಿ. ಇನ್ಫ್ಲೇಷನನ್ನು ಕಂಟ್ರೋಲ್ನ ಐತಿ, ಇನ್ಫ್ಲೇಷನ್ ಕಂಟ್ರೋಲ್ನ ಐತಿ ಮತ್ತು ಟ್ಯಾಕ್ಸನ್ನು ಕಡಿಮೆ ಮಾಡ್ಯಾರ, ಜನರ ಕಡೆ ರೊಕ್ಕನೂ ಇದಾವೆ. ಮತ್ತು ಇದು ಫೆಸ್ಟಿವಲ್ ಸೀಸನ್ ನಿಮ್ಮೆಲ್ಲರಿಗೂ ಗೊತ್ತೈತಿ, ಈಗ ದೀಪಾವಳಿ ಅದು ಇದೆಲ್ಲ ಸ್ಟಾರ್ಟ್ ಆಗೈತಿ. ಅದ ಕಾರಣ ಇವೆಲ್ಲ ಏನು ಫೆಸ್ಟಿವಲ್ ಸೀಸನ್ಯಾಗ ಗಾಡಿಗಳನ್ನು, ಕಾರ್ಗಳನ್ನ ಎಲ್ಲ ಬಾಯ್ ಮಾಡ್ತಾರೆ, ಅದ್ರ ನಮಗೆ ನೆಕ್ಸ್ಟ್ ಕ್ವಾರ್ಟರ್ನಾಗ ಕಾಣ್ತೈತಿ. ಅದ ಕಾರಣ ನೆಕ್ಸ್ಟ್ ಕ್ವಾರ್ಟರ್ ಏನಾರ ಚಲೋ ಬಂತಂದ್ರೆ ರಿಸಲ್ಟ್ ಬರ್ತೈತೆ ಅಂತ ನನಗೆ ಅನ್ಸತೈತಿ. ಖರೆ ಚಲೋ ಬಂತಂದ್ರೆ ಖಂಡಿತವಾಗಿ market all time high touch ಆಗ್ತೈತೆ ಅಂತ ನನಗೆ ಅನಿಸ್ತೈತಿ. ಅದ ಕಾರಣ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, over all bank Nifty all time high touch ಆಗೈತೆ, ನೀವು ನೋಡ್ಬೋದು 57,700. ಅದ ಕಾರಣ ಈಗ ನಿಫ್ಟಿನೂ ಟಚ್ ಆಗ್ಬೋದು, ಯಾಕಂದ್ರೆ ಬ್ಯಾಂಕ್ ನಿಫ್ಟಿ ಆಗೈತೆ ಅಂತಂದ್ರೆ ನಿಫ್ಟಿನೂ ಆಗೇ ಬಿಡ್ತೈತೆ ರೀ. ಎರಡು Nifty all time high touch ಆತಂದ್ರೆ ಬ್ಯಾಂಕ್ ನಿಫ್ಟಿನೂ ಟಚ್ ಮಾಡೋಕನ ಬೇಕಾ. ಇವೆರಡು ಅಲೈನ್ ಇರ್ತಾವೆ, ಒಂದು ಏರಿತಂದ್ರೆ ಇನ್ನೊಂದನ್ನು ಏರಾಕನ ಬೇಕಾ. ಅದ ಕಾರಣ ಬ್ಯಾಂಕ್ ನಿಫ್ಟಿರ ಭಾಳ ಪಾಸಿಟಿವ್ ಐತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಬ್ಯಾಂಕಿಂಗ್ ಸ್ಟಾಕ್ಗಳದ ರಿಸಲ್ಟ್ ಭಾಳ ಚಲೋ ಬರತೈತಿ ಕ್ವಾರ್ಟರ್ಲಿ. ಅದ ಕಾರಣ ಕ್ವಾರ್ಟರ್ಲಿ ರಿಸಲ್ಟ್ ಸಮಯ ನಡೆದೈತಿ. ಈ ಸಮಯನಾಗ ನಿಮ್ಮದ ಕಣ್ಣ ಕ್ವಾರ್ಟರ್ಲಿ ರಿಸಲ್ಟ್ ಮ್ಯಾಗ ಇರ್ಬೇಕು. ಸ್ಟಾಕ್ಗಳ್ದ ಯಾವ ಕಂಪ್ನಿ ಚಲೋ ಬರತೈತಿ, ಯಾವ ಕಂಪ್ನಿ ಕೆಟ್ಟ ಬರತೈತಿ ಅಂದ್ರೆ ನಿಮ್ಗೆ ಮಾರ್ಕೆಟ್ ಏರ್ತೈತೋ ಬೀಳ್ತೈತೋ ಅಂತ ಡೈರೆಕ್ಟಾಗಿ ಗುರ್ತನ ಆಗ್ಬಿಡ್ತೈತಿ. ಮತ್ತೊಂದು ಏನಂತಂದ್ರೆ ಗೋಲ್ಡ್ ಪ್ರೈಸ್ ನಿಮ್ಮೆಲ್ಲರಿಗೂ ಗುರ್ತೈತಿ, ದೀಪಾವಳಿ ನಡೆದೈತಿ, ಅದ್ರಾಗ ಇವತ್ತು ಧನ್ತೇರಸ್ ಐತಿ. ಧನ್ತೇರಸ್ ದಿನ ಎಲ್ಲರೂ ಗೋಲ್ಡ್ ಅದು ಇದೆಲ್ಲ ಬಾಯ್ ಮಾಡ್ತಾರೆ. ಇವತ್ತು ನೋಡ್ಬೋದು ಗೋಲ್ಡ್ ಪ್ರೈಸ್ ನೋಡ್ರೆ ವೀಕ್ಷಕರೇ, 1,33,780 ರೂಪಾಯಿ ನಡೆದೈತಿ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟಿದ. ಇದೇ ಥರ ಕಂಟಿನ್ಯೂ ಮತ್ತು ಮಾರ್ಕೆಟದ ಪರಿಸ್ಥಿತಿ ಇತ್ತ, ಇದೇ ಥರ ಜಿಯೋ ಪೊಲಿಟಿಕಲಿ ಟೆನ್ಷನ್, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೇಳಿಕೆಗಳು ಇದೇ ಥರ ಬರ್ಕೊಂಡು ಹೋತಂತ ನಮ್ಮ ಮಾರ್ಕೆಟ್ನಾಗ 1.5 ಲಕ್ಷ ಏನು ತಲುಪೋದು ಭಾಳ ಹೊತ್ತು ಹತ್ತಂಗಿಲ್ಲ ಅಂತ ನನಗೆ ಅನಿಸ್ತೈತಿ.
ಡಾಲರ್ ಮತ್ತು ರುಪೀಸ್ ನೋಡ್ರೆ ನೋಡ್ಬೋದು, $1 is equal to 87.95 ಐತೆ, ಅಂದ್ರೆ 88ಗನ್ನ ತಲುಪೈತಿ. ಅದ ಕಾರಣ ಡಾಲರ್ ಮತ್ತು ವೀಕ್ಷಕರೇ ಸ್ಟ್ರಾಂಗ್ ಆಗತೈತಿ. ಡಾಲರ್ ಸ್ಟ್ರಾಂಗ್ ಆಗತೈತೆ ಅನ್ನೋಕ್ಕಿಂತ ರುಪೀಸ್ ವೀಕ್ ಆಗತೈತೆ ಅಂತ ನಾವು ಅನ್ಬೋದು. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಮತ್ತು ಬಿಟ್ಕಾಯಿನ್ ನೋಡ್ರ ನೋಡ್ಬೋದು, ಬಿಟ್ಕಾಯಿನ್ ವೀಕ್ಷಕರೇ ಓವರ್ ಆಲ್ ಹೋದ ವಾರನಾಗ 7.5% ಬಿದ್ದೈತಿ. ಬಿಟ್ಕಾಯಿನನ್ನು ನೋಡ್ಬೋದು ನೀವು, $1,15,000 ಏನು ಟ್ರೇಡ್ ಆಗತ್ತಿತ್ತು, ಅದೀಗ $1,06,000 ಅಥವಾ $1,07,000ಗೆ ಟ್ರೇಡ್ ಮಾಡತೈತೆ ಅಂತ ಅನ್ಬೋದು. ಮತ್ತೊಂದು ಏನಂತಂದ್ರೆ ಮುಂದಿನ ವಾರನಾಗ ದೀಪಾವಳಿ ಇರೋ ಕಾರಣ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಇರ್ತೈತ್ರಿ 2 ದಿನ. ಅವು ಯಾವ್ಯಾವ ಡೇಟ್ ಅಂತಂದ್ರೆ 21 ಅಕ್ಟೋಬರ್ಗೆ ಮತ್ತು 22 ಅಕ್ಟೋಬರ್ಗೆ. ನೋಡ್ರಿ, 21 ಅಕ್ಟೋಬರ್ಗೆ ಲಕ್ಷ್ಮೀ ಪೂಜಾ ಐತಿ, ದಿವಾಲಿದ ಲಕ್ಷ್ಮೀ ಪೂಜಾ ಮಾಡ್ತಾರೆ ದೀಪಾವಳಿದ. ಅದ ಕಾರಣ ವೀಕ್ಷಕರೇ ಲಕ್ಷ್ಮೀ ಪೂಜಾ ದಿನ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರ ಅಥವಾ ಟ್ರೇಡಿಂಗ್ ಮಾಡ್ರ ಭಾಳ ಒಳ್ಳೆಯ ಸಮಯ ಅಂತ ಎಲ್ಲರೂ ಕನ್ಸಿಡರ್ ಮಾಡ್ತಾರೆ. ಅದ ಒಂದು ಕಾರಣದಿಂದ ಏನು ಲಕ್ಷ್ಮೀ ಪೂಜಾ ಐತಿ 21 ಅಕ್ಟೋಬರ್ಗೆ, 21 ಅಕ್ಟೋಬರ್ಗೆ ಲಕ್ಷ್ಮೀ ಪೂಜಾ ಇದ್ರ ಕಾರಣ ಸುಟ್ಟಿ ಕೊಟ್ಟಾರ. ಆದ್ರೂ ಮಾರ್ಕೆಟ್ 1 ತಾಸು ಇಡ್ತಾರೆ, 1:45ರಿಂದ 2:45ರ ತನಕ. ಅದ ಕಾರಣ ಆ 1 ತಾಸ್ನಾಗ ನೀವು ಬಾಯ್ ಮಾಡ್ಬೋದು. ಅದೇನು ನೀವು ಬಾಯ್ ಮಾಡ್ತೀರ ಅದು ವೀಕ್ಷಕರೇ ಭಾಳ ಒಳ್ಳೇದ, ಭಾಳ ಶುಭ ಅಂತ ಕನ್ಸಿಡರ್ ಮಾಡ್ತಾರೆ. ಅದ ಕಾರಣ ನಿಮ್ಮ ಕಡೆ ಏನರ ಸ್ವಲ್ಪ ರೊಕ್ಕ ಇದ್ರೂ ಇದ್ದಿದ್ರೂ ಲಾಂಗ್ ಟರ್ಮಿಗೆ ಒಂದು ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡಿರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಯ್ತಂತ ನನಗನ್ಸ್ತೈತಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು.